ತುಂಬಾ ಸ್ಪೀಡಲ್ಲಿ ಗಾಡಿ ಓಡಿಸೋದು ಎಷ್ಟು ಲಿಮಿಟೆಡ್ ಇರುತ್ತೆ ಅಷ್ಟೇ ಸ್ಪೀಡಲ್ಲಿ ಗಾಡಿ ಓಡಿಸ್ಬೇಕು. ಯಾಕಂದ್ರೆ ರೋಡ್ ಡಿಸೈನ್ ಎಲ್ಲ ಆ ಲಿಮಿಟೆಡ್ ಸ್ಪೀಡಿಗೆ ಮಾಡಿರ್ತಾರೆ. ಹಂಗಾಗಿ ತಾವು ಗಾಡಿ ಓಡಿಸೋದು ಮತ್ತೆ ಮೊಬೈಲ್ ಯೂಸ್ ಮಾಡಬೇಡಿ, ಹೆಲ್ಮೆಟ್ ಹಾಕೊಂಡು ಓಡಿಸಿ ಅಂತ ಅವೇರ್ನೆಸ್ನ ಕೊಡಬೇಕು ಮನೆಯವ್ರಿಗೆ. ಒನ್ ಟು ಯಾವುದೇ ಎಮರ್ಜೆನ್ಸಿಗಿರಲಿ, ಮೊದಲು ತಮಗೆಲ್ಲ ಗೊತ್ತಿದ್ದಂಗೆ ಹಂಡ್ರೆಡಿಗೆ ಹೊಡೆದ್ರೆ ಪೊಲೀಸ್ನವ್ರಿಗೆ ಹೋಗ್ತದೆ, ನೂರ ಒಂದು ಕೊಡಿದ್ರೆ ಮಾಮೂಲಿ ಯಾರೋ ಫೈರ್ ಅವ್ರಿಗೆ ಹೋಗುತ್ತೆ, ಒನ್ not eight ಅಂದರೆ ಆಂಬುಲೆನ್ಸ್ಗೆ ಹೋಗುತ್ತೆ ಅಂತ ಗೊತ್ತಿತ್ತು. ಇದೆಲ್ಲ ಸುಮ್ಮನೆ ಕಾಂಪ್ಲಿಕೇಶನ್ ಬೇಡ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಅವರು ಒಂದು ಸೆಂಟ್ರಲೈಸ್ ಸಿಸ್ಟಮ್ ಒಂದು ನಂಬರ್ನ ಇದು ಮಾಡಿದ್ರು ಅಲ್ಟರ್ನೇಟಿವ್ ಆಗಿ. ಈಗ ಮೂರು ಏನು ಹೇಳಿದೆ ಇವಾಗ ಎಮರ್ಜೆನ್ಸಿ ಸರ್ವಿಸಸ್ಸು ಅದನ್ನ ಒನ್ ಒನ್ ಟೂನೇ ಪ್ರೊವೈಡ್ ಮಾಡುತ್ತೆ. ತಾವು ಒನ್ ಒನ್ ಟು ಫೋನ್ ಮಾಡಿದ್ರೆ ಆಮೇಲೆ ಸೆವೆನ್ ಅಂತ ಒತ್ತಿ ಅಂತ ಹೇಳುತ್ತೆ. ಅದು ಒತ್ತಿದ್ರೆ ತಾವು ಯಾವುದು ಪ್ರಾಬ್ಲಮ್ ಇದೆ ಅಂತ ನಾವು ಅವ್ರಿಗೆ ಹೇಳಿದ್ರೆ ಆಟೋಮೆಟಿಕಲಿ ಆ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ಅವರು ಕಾಲ್ನ ಇದು ಪಾರ್ಟು ಎಲ್ಲರಿಗೂ ಗೊತ್ತಿರೋಂಗೆ ತಲೆ, ಅರ್ಥ ಆಯ್ತಾ? ತಲೆ ಏನಾರ ಸ್ವಲ್ಪ ಡ್ಯಾಮೇಜ್ ಆದರೂ ಒಂದು ಮೆಂಟಲ್ ಆಗಬೇಕು, ಇಲ್ಲ ಡೆತ್ ಆಗಬೇಕು. ಹಂಗಾಗಿ ತಾವು ತನ್ನ ತಂದೆ ತಾಯಿಗೆ ಈಗ ಯಾರು ಎಲ್ಲ ಬಿಲೋ ಏಯ್ಟೀನ್ ಏಜ್ ಇರೋದ್ರಿಂದ ಯಾರು ಎಲ್ಲ ಗಾಡಿ ಏನು ಓಡಿಸೋದಿಲ್ಲ ಅಂತ ತಿಳ್ಕೊತೀನಿ. ಹಂಗಾಗಿ ತಮ್ಮ ತಂದೆ ತಾಯಿ, ಅಣ್ಣ, ತಮ್ಮ, ಊರವರಿಗೆ ಹೆಲ್ಮೆಟ್ ಹಾಕೊಂಡು, ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ಹೋಗಂಗೆ ತಾವು ಅವೇರ್ನೆಸ್ನ ನಾವೇಗೆ ನಿಮಗೆ ಅವೇರ್ನೆಸ್ ಕೊಡ್ತಿದ್ದೀವಿ, ಅದೇ ತಿ- ಅದೇ ತರ ನೀವು ಅವೇರ್ನೆಸ್ನ ಕೊಡ್ಬೇಕು ಅವ್ರಿಗೆ. ಅರ್ಥ? ಪ್ರಿವೆನ್ಷನ್ನೇ ಮಾಡ್ಬೋದಲ್ಲ, ಕೇಸಸ್ ಯಾಕೆ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದೆ, ಅರ್ಥ ಆಯ್ತಾ? ಹಂಗಾಗಿ ಅದಕ್ಕೋಸ್ಕರ ಪ್ರಿವೆನ್ಷನ್ ಮಾಡ್ತಿದೀವಿ. ಇವತ್ತಿನ ಪ್ರೋಗ್ರಾಮ್ ಏನಪ್ಪಾ ಅಂದ್ರೆ traffic awareness, drug awareness, POCSO ಕಾಯ್ದೆ ಬಗ್ಗೆ, ಹಂಗೆ ಚೈಲ್ಡ್ ಮ್ಯಾರೇಜು, ಚೈಲ್ಡ್ ಲೇಬರು ಮತ್ತೆ ಒನ್ ಒನ್ ಟು ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮ್ ಮಾಡೋಣ ಅಂತ. ಹಂಗೆ ಪಾಸ್ ಮಾಡ್ಬಿಡಿ.